ಕೆಲಸ ಸರಿ ಆಗ್ತಾ ಇವೆ. ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಕೆಲಸ ಸರ್ಕಾರ ಚೆನ್ನಾಗಿ ಮಾಡ್ತಾ ಇದೆ. ಹಲವಾರು ಕಾರ್ಯಕ್ರಮ ಅನುಷ್ಠಾನ ತಂದಿದೆ. 5 ಗ್ಯಾರಂಟಿಗಳು ಸಣ್ಣ ವರ್ಷಕ್ಕೆ 57,000 ಕೋಟಿಗಿಂತ ಹೆಚ್ಚು ಹಣ ಗ್ಯಾರಂಟಿ ಮೇಲೆ ಸಿದ್ದರಾಮಯ್ಯ ಸರ್ಕಾರ ವೆಚ್ಚ ಮಾಡ್ತಾ ಇದೆ. ಅದರಿಂದ ಭಾಳಷ್ಟು ಜನ ಮಧ್ಯಮ ವರ್ಗದವ್ರಿಗೆ, ಬಡವರಿಗೆ, ಮುಖ್ಯವಾಗಿ ಮಹಿಳೆಯರಿಗೆ ಅನುಕೂಲ ಆಗಿದೆ.
ಸರ್ ನೀವು
ಸರ್, ಜಾರಕಿಹೊಳಿ ಅವರು ಡೆಲ್ಲಿಗೆ ಹೋಗಿ ಬಂದಾರಲ್ಲ ಸರ್, ಏನು ಸರ್
ಸರ್, ಬಿಜೆಪಿ ಅವರು
ಯಾರು ಅರೆ ನೋಡಿ, ಜಾರಕಿಹೊಳಿ ಒಬ್ಬ ಪಕ್ಷದ ಅಷ್ಟೇ ಅಲ್ಲ, ಒಬ್ಬ ಜವಾಬ್ದಾರಿ ಸಚಿವರು, PWD minister.
ಜಾರಕಿಹೊಳಿ ಅವರು ಡೆಲ್ಲಿ ಮೀಟಿಂಗ್?
ಅವ್ರು ದಿಲ್ಲಿ ಹೋಗ್ಬೇಕಾಗ್ತದೆ, ಕೇಂದ್ರ ಸರ್ಕಾರದ ಗಡ್ಕರಿ ಸಾಹೇಬ್ರಿಗೆ ಭೇಟಿ ಆಗಬೇಕಾಗ್ತದೆ, ಗಡ್ಕರಿ ಸಾಹೇಬ್ ಭೇಟಿಯಾಗಿ ಹೆಚ್ಚಿನ ಅನುದಾನ ತರಬೇಕಾಗ್ತದೆ. ಆ ಕೆಲಸಕ್ಕೆ ಹೋಗಿದ್ದಾರೆ ಅವ್ರು, ಏನು ತಪ್ಪದೆ?
ಅಲ್ಲ, ಸಿಎಂ ಬದಲಾವಣೆ ಬಗ್ಗೆ ಏನಾದರೂ ಚರ್ಚೆ?
ಪ್ರೈವೇಟ್ ಕೆಲಸಕ್ಕೆ ಹೋಗಿರ್ಬೋದು, ನನಗೆ ಗೊತ್ತಿಲ್ಲ. ಛೇ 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 ನೋಡಿ, ಒಂದು ಮಾತು ಹೇಳ್ತೇನೆ, 5 ವರ್ಷದ ಕಾಲ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ತಾನೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ನಾಯಕತ್ವದಲ್ಲಿ ಯಾರಿಗೂ ಅಸಮಾಧಾನ ಇಲ್ಲ, ಎಲ್ಲರೂ ಒಕ್ಕಡದಿಂದ ಕೆಲಸ ಮಾಡ್ತಾರೆ. ಈಗ ನಮ್ಮ DK Shivakumar ಅವರು ಅಧ್ಯಕ್ಷರಿದ್ದಾರೆ, ಕಷ್ಟಪಡ್ತಾ ಇದ್ದಾರೆ, ಹಲವಾರು ಹೊಸ ಹೊಸ ಕಾರ್ಯಕ್ರಮ ಹಾಕ್ತಾ ಇದ್ದಾರೆ. ಎಲ್ಲರೂ ನಮಗೂ ಈ ವಯಸ್ಸಲ್ಲಿ ಚುರುಕು ಇರ್ತಾರೆ. ಹಾಗೆ ಎಲ್ಲರೂ ಚೆನ್ನಾಗಿ ಎಲ್ಲ ವಿಶ್ವಾಸದಲ್ಲಿ ಕೆಲಸ ಮಾಡ್ತಾರೆ.
ಖರ್ಗೆ ಬರ್ತಾ ಇದೆ.
ನಾ ಯಾವ ರೇಸ್ದಲ್ಲಿ ಇಲ್ಲಪ್ಪ, ನಾ ನಿಮ್ಮ ರೇಸ್ದಲ್ಲಿ ಅದೇನೆ. ನೋಡಪ್ಪ, ಪೂಜ್ಯ ಗುರುಗಳು ಏನು ಹೇಳಿದ್ದಾರೆ ಅದ್ರ ಬಗ್ಗೆ ನಾ ಕಮೆಂಟ್ ಮಾಡೋದಿಲ್ಲ. ಮದ್ಯ ಸೇವನೆ ಮಾಡಬಾರ್ದಂತ ನಿಮ್ಮ ಮುಖಾಂತರ ಬೇಕಾದ್ರೆ ಅಪೀಲ್ ಮಾಡ್ತೇನೆ. ಅದು ಮದ್ಯ ಸೇವನೆ ಇನ್ನು ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಪ್ರಾರಂಭ ಆಗಿಲ್ಲ. ನಿಮ್ಮ ಅಜ್ಜ ಮುತ್ತಜ್ಜ ಇದ್ದಲ್ಲ, ನನ್ನ ಮುತ್ತಜ್ಜ ಅಜ್ಜ ಇದ್ದಲ್ಲ, ಅವಾಗಿಂದ ಮದ್ಯ ಸೇವನೆ ನಮ್ಮ ಅಜ್ಜ ಮುತ್ತಜ್ಜ ಮಾಡಿಲ್ಲ, ನಿಮ್ಮ ಮುತ್ತಜ್ಜ ಮಾಡಿಲ್ಲ, ಮಾಡ್ತಾ ಬಂದಿದ್ದಾರೆ. ಕೆಲವರು ಹೆಚ್ಚು ಮಾಡ್ತಾರೆ, ಕೆಲವರು ಕಡಿಮೆ ಮಾಡ್ತಾರೆ, ಕೆಲವರು ಬಹಿರಂಗ ಮಾಡ್ತಾರೆ, ಕೆಲವರು ಗೊತ್ತಿಲ್ಲದೆ ಒಳಗೆ ಮನೆಯಲ್ಲಿ ಕೊಟ್ಟು ಮಾಡ್ತಾರೆ. ನೋಡಿ, ಪ್ರೊಹಿಬಿಷನ್ನು ಬಂದ್ ಮಾಡುವ ಕಾರ್ಯಕ್ರಮ ಮೋಸ್ಟ್ಲಿ ಯಾವ ಸರ್ಕಾರ ಕಡೆ ಗೊತ್ತಿಲ್ಲ. ಯಾಕಂದ್ರೆ ಏನಿದೆ, ಸರ್ಕಾರ ಯಾರಿಗೆ ಕಟ್ಟಾಗಬೇಕಂತ ಹಾಗೆ ಬರೀತಾರೆ ನೋಡ್ರಿ. ಏನು ಬರೀತಾರೆ ಲಿಕ್ಕರ್ ಮ್ಯಾಟ್ರ್ ಮೇಲೆ,
ಆರೋಗ್ಯಕ್ಕೆ ಹಾನಿ.
ಆರೋಗ್ಯಕ್ಕೆ ಹಾನಿ ಅಂತ ಬರೀತಾರೆ. ಅದು ಓದಬೇಕು, ಸರ್ಕಾರ ಬರೆಸಿದಾರಲ್ಲ ಅದು.
ಓದಿದ ಮೇಲೆ ಕುಡಿಕ್ ಸ್ಟಾರ್ಟ್ ಮಾಡಿ.
ಅದೇ ಹೌದಪ್ಪ, ನಾ ಏನು ಮಾಡಲಿ ಅದಕ್ಕೆ? ಸರ್ಕಾರ ಬರೆಸಿದಾರೆ, ಅದು ಬರೆಸಿದಾರೆ, ಅದು ಓದ್ತಾರೆ. ಮತ್ತೆ ಸರ್ಕಾರ ಏನು ಮಾಡಬೇಕು? ಮನೆ ಮನೆ ಹೋಗಿ ಹೇಳ್ಬೇಕು. ನಾವು ಯಾವ ರೇಸ್ದಲ್ಲಿ ಇಲ್ಲ, ಒಂದೇ ರೇಸ್ದಲ್ಲಿ ಇದ್ದೇವೆ.
ಇದ್ದೀರಿ ಅಂತ
ಸರ್, ಜಮೀರ್ ಸಿಎಂ ಆಗೋದು
ಏನು ತಪ್ಪಿಲ್ಪ, ಆಸೆ ಇರೋದು ಬೇರೆ, ಅದು ಅದರ ಬಗ್ಗೆ ದುರಾಸೆ ಮಾಡೋದು ಬೇರೆ, ಅದು ಗೊತ್ತಲ್ಲ. ಹಾಗಾಗಿ ಈಗ ಆಸೆ ಮಾಡಲಿಕ್ಕೂ ಅವಕಾಶ ಇಲ್ಲ, ದುರಾಸೆ ಪ್ರಶ್ನೆ ಇಲ್ಲ.
ಸರ್, ಎಲ್ಲ ಕೆಪಬಿಲಿಟಿ ಇದ್ದು ಎಬಿಲಿಟಿ ಇದ್ದವ್ರು ತಾವಿದ್ದೀರಿ, ನಿರೀಕ್ಷೆ ಮಾಡ್ಬೋದಲ್ಲ ಸರ್ ಹೈಕಮಾಂಡ್?
ಇರ್ಲಿ ಇರ್ಲಿ ಬಿಡ್ರಿ ಎಲ್ಲ. ಈಗ ನೀವು ನನಗೆ ಏನಾರ ಪ್ರಚೋದನೆ ಮಾಡಬೇಡ್ರಿ, ನೀವು ಪ್ರಚೋದನೆ ನಾ ಏನು ಬಲ್ಲಿ ಬೀಳೋದಿಲ್ಲ.
ಬಿಜೆಪಿ ಅವರು ಕೆಲವರು ಸಂಪರ್ಕ.
ನನ್ನ ನೀವು ಎಲ್ಲ ಕ್ಯಾಮೆರಾಗಳು ನೋಡ್ತಾ ಇದ್ರಲ್ಲ, ನನ್ನೆಲ್ಲ ಕೂದಲು ಹಣ್ಣಾಗಿದ್ದಾವೆ.
ನೀವು ಭಾಳ ಯಂಗ್ ಫ್ರೆಂಡ್ಸ್ ನಮಗೆ. ನಿಮ್ಮೆಲ್ಲ ಸೀನಿಯರ್ ಫ್ರೆಂಡ್ಸು ಇದು ಇವತ್ತು ಕಾಣಿಸ್ತಾ ಇಲ್ಲಲ್ಲ ಅವರು. ಹಾಗಾಗಿ ನಾನು ನೀವು ಇಲ್ಲಿಂದ ಹೇಳಿದರು ಅಲ್ಲಿಂದ ಹೇಳಿದರು ನಿಮ್ಮ ಉತ್ತರ ಒಂದೇ. Siddaramaiah our chief minister, he will be our chief minister for 5 years. Matter ends. Thank you very much. ಎಲ್ಲ ಯಾವುದೇನಾಗುವುದು.